Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ಹೋಟೆಲಲ್ಲಿ ಸಿಗುವಂಥ ರಸಮ್ ಮಾಡ್ತಾಯಿದ್ದೀನಿ. ಚಳಿಗೆ, ಈ ಮಳೆಗೆ ತುಂಬ ಟೇಸ್ಟಿಯಾಗಿರುತ್ತೆ, ಅದ್ಭುತವಾಗಿರುತ್ತೆ. ನೀವು ಮತ್ತೆ ಮತ್ತೆ ಮಾಡ್ಕೋಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಗೆ ಹೋಟೆಲಲ್ಲಿ ಮ ನಾಲ್ಕೈದು ಥರ ಸಾಂಬಾರ್ಸು ರಸಮ್ಸ್ ಎಲ್ಲ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ರಸಮ್ಮು ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ, ನೀವು ಕೂಡ ಮಾಡಿ ನೋಡೋಣ ಈಗ ಹೇಗೆ ಮಾಡೋದು ಅಂತ. ಇಲ್ಲಿ ನಾನು ಒಂದು ಕಪ್ಪಷ್ಟು ಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಒಂದೆರಡು ವಿಸಿಲ್ ಸಾಕಿಸೋಣ. ನೋಡಿ, ನಾನಿಲ್ಲಿ ರಸಮ್ಗೆ ನಮಗೆ ಎಷ್ಟು ಬೇಕೋ ಅಷ್ಟು, ನಿಮಗೆ ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರೋ ಅಷ್ಟು ನೋಡಿಬಿಟ್ಟು ನಾವು ಸ್ವಲ್ಪ ನೀರನ್ನು ಇಟ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಎರಡು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಈಗ ನಮಗೆ ರಸಮ್ಗೆ ಏನೇನು ಬೇಕೋ ಅದು ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ನಾಲ್ಕು ಐದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಥರ ಎರಡು ಪೀಸಾಗಿ ಮಾಡ್ಕೊಳ್ಳಿ. ಹಾಗೆಯೇ ನಾನಿಲ್ಲಿ ಒಂದು ಮೂರು tomato ತೊಗೊಂಡಿದ್ದೀನಿ. tomato ಕೂಡ ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಕೋತಾ ಇದ್ದೀನಿ. ತುಂಬ ಚಿಕ್ಕದು ಬೇಡ, ತುಂಬ ದೊಡ್ಡದು ಬೇಡ, ಆ ಥರ ನೀವು ಹೆಚ್ಕೋಬೇಕಾಗತ್ತೆ. ಈ ಥರ ಎಲ್ಲ ನೋಡಿ, ಬೆಳ್ಳುಳ್ಳಿ ಫುಲ್ಲು ಸಾಫ್ಟಾಗಿ ಕುಟ್ಕೋಬಾರ್ದು, ಸುಮ್ಮನೆ ಈ ಥರ ಒಂದೆರಡು ಸುಮ್ಮನೆ ಜಜ್ಜಬೇಕಷ್ಟೆ. ಈ ಥರ ಮಾಡ್ಕೊಳ್ಳಿ ಎಲ್ಲದನ್ನು. ಪೇಸ್ಟ್ ಥರ ಮಾಡ್ಕೋಬೇಡಿ, ಸುಮ್ಮನೆ ಹಾಗೆ ಒಂದ್ಸರಿ ಕುಟ್ಕೋಬೇಕಾಗತ್ತೆ. ನಾನಿಲ್ಲಿ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೀನಲ್ಲ, ಸೊ ಇದರಲ್ಲಿ ನಾನು ಹಸಿಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ, tomato ಇದಿಷ್ಟು ಸೇರಿಸಿ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಸೊ ಇದಕ್ಕೆ ನಾವು ಇನ್ನೊಂದು ಸ್ವಲ್ಪ ಅರಶಿನ ಪುಡಿ ಸೇರಿಸ್ಕೋಬೇಕು. ಇದಿಷ್ಟು ಚೆನ್ನಾಗಿ ಬೇಯಬೇಕಾಗತ್ತೆ. ಹಾಗೆ ಇದಕ್ಕೆ ಹಾಗೆ ಇದಕ್ಕೆ ನಾನು ಸ್ವಲ್ಪ ಕರಿಬೇವು ಕೂಡ ಸೇರಿಸ್ತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಬೇಯಬೇಕಾಗುತ್ತೆ, ಸಾಫ್ಟ್ ಆಗಬೇಕು ಸ್ವಲ್ಪ. ಇದು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಒಂದು ಸ್ವಲ್ಪ ಶುಂಠಿನ ತುರಿದುಕೊಂಡಿದ್ದೀನಿ ನೋಡಿ ಈ ಥರ. ಇದನ್ನು ಕೂಡ ಈ ಟೈಮಲ್ಲಿ ಹಾಕ್ಬಿಡಿ. ನೋಡಿ, ಅಲ್ಲಿ ಕುದೀತಾ ಇದೆ. ಅಷ್ಟರಲ್ಲಿ ನಮಗೆ ಬೇಳೆ ವಿಸಿಲ್ ಆಗಿದೆ ನೋಡಿ, ಓಪನ್ ಮಾಡಿದ್ದೀನಿ. ಈ ಥರ ನೀಟಾಗಿ ಬೆಂದಿದೆ. ಇದನ್ನು ಸ್ವಲ್ಪ ನಾವು ಮ್ಯಾಶ್ ಮಾಡ್ಕೊಳ್ಳೋಣ. ಇಲ್ಲ ಒಂದು ಫೈವ್ ವಿಸಿಲ್ಸ್ ಹಾಕಿದ್ರೆ ಸಾಫ್ಟಾಗಿ ಬಂದುಬಿಟ್ರೆ ನಮಗೆ ಮ್ಯಾಶ್ ಮಾಡೋ ಇದಿರಲ್ಲ. ಆದರೂ ಸ್ವಲ್ಪ ಮಟ್ಟಿಗೆ ಮ್ಯಾಶ್ ಮಾಡ್ಕೋತೀನಿ. ಸ್ವಲ್ಪ ಸಾಫ್ಟ್ ಆದರೆ ನಮಗೆ ಚೆನ್ನಾಗಿರುತ್ತೆ.
ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡ್ರೆ ರಸಮ್ಗೆ ಯಾವಾಗಲೂ ಈ tomato ಸಾರು, ಈ ರಸಮ್ ಇದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇದು tomato ಸಾರು, ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಇದಾಗಿದೆ. ಇವಾಗ ಇದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಸೊ ಇದು ಶುಂಠಿ ಹಾಕಿದ್ಮೇಲೆ ನಮಗೆ ಒಳ್ಳೆ ಘಮ ಬರುತ್ತೆ. ನಮಗೆ ಈ ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ರಸಮ್ಗೆ tomato sambar ಇದು ಎಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಘಮ ಬರುತ್ತೆ. ನೋಡಿ, ಇನ್ನೂ ಸ್ವಲ್ಪ ಸಾಫ್ಟ್ ಆಗಬೇಕು, ಇನ್ನೂ ಸ್ವಲ್ಪ ಸಾಫ್ಟ್ ಆಗಲಿ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ನಾವು ಇವಾಗ ಬೆಂದಿದೆ. ಸುಮ್ಮನೆ ಒಂದು ಎರಡು ಟೈಮ್ ಈ ಥರ ಮಾಡ್ಕೊಳ್ಳಿ, ಸ್ವಲ್ಪ ಮ್ಯಾಶ್ ಆಗುತ್ತೆ ಅಷ್ಟೇ, ಜಾಸ್ತಿ ಮಾಡಬಾರ್ದು, ಸ್ವಲ್ಪ ಮಟ್ಟಿಗೆ ಅಷ್ಟೇ. ಒಂದೆರಡು ಟೈಮ್ ಮೂರು ಟೈಮ್ ಅಷ್ಟೇ ಡಿಪ್ ಮಾಡಬೇಕಾಗುತ್ತೆ ಈ ಥರ. ನೋಡಿ, ಆಗಿದೆ ಇದು. ಈಗ ಬೇಳೆ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಬೇಳೆ ಬೇಯಿಸಿರೋದು ಹಾಕಿದ್ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ, ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ನಿಮಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ನೀವು ನೀರು ಸೇರಿಸ್ಕೋಬೇಕಾಗತ್ತೆ. ನಾನು ಇಲ್ಲಿ ಅದೇ ಕುಕ್ಕರ್ನ ತೊಳೆದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡೆ. ಈಗ ಇದಕ್ಕೆ ಸ್ವಲ್ಪ ಹುಳಿ ಬೇಕು. ನಾನು ಇಲ್ಲಿ ಸ್ವಲ್ಪ ಹಿಂಡಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಇರಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು. Tomato sambar ಅಂದರೆ ಮೀಡಿಯಮ್ ಆಗಿರಬೇಕು. ನಾನು ಅದಕ್ಕೆ ಸ್ವಲ್ಪ ಜೀರಿಗೆ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನ್ ಅಷ್ಟು. ಹಾಗೆ ನಾನು ಸ್ವಲ್ಪ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ. ಹಾಗೆ ನಿಮ್ಮ ಮನೇಲಿ ಯಾವ ಸಾಂಬಾರು ಪೌಡರು, ರಸಂ ಪೌಡರು ಯಾವುದಿದೆಯೋ ಅದನ್ನು ಕೂಡ ಒಂದು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ಳಿ. ರಸಮ್ಗೆ ಅಂತ ಮಾಡಿಟ್ಕೊಂಡಿದ್ರೆ ನೀವು ಅದನ್ನು ಸೇರಿಸ್ಕೊಳ್ಳಿ, ಇಲ್ಲ ಸಾರಿನ ಪೌಡರ್ ಅಂತ ಇರುತ್ತಲ್ಲ, ಸೊ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ನೋಡಿ ಒಂದು ಸ್ವಲ್ಪ ಬೆಲ್ಲ ಬೇಕು, ಬೆಲ್ಲ ಹಾಕ್ಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಕಾಯಿ ತುರಿ, ತುಂಬ ಜಾಸ್ತಿ ಬೇಡ, ಸ್ವಲ್ಪ ಮಾತ್ರ. ಒಳ್ಳೆ ಘಮ ಬರುತ್ತೆ, ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ಮಧ್ಯಾಹ್ನದ ರಸಮ್ಗೆ ಈ ಥರ tomato ಸಾರು ಮಾಡಿಕೊಂಡ್ರೆ ಮಧ್ಯಾಹ್ನ ಟೈಮಲ್ಲಿ ಈ ಚಳಿ, ಈ ಮಳೆ ಬರುವಾಗ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ದೊಡ್ಡವರು ಎಲ್ಲರೂ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತೊಂದು ಫೈವ್ ಮಿನಿಟ್ಸ್ ಹೀಗೆ ಇರಲಿ, ಕುದೀಲಿ ಚೆನ್ನಾಗಿ. ಅಷ್ಟರಲ್ಲಿ ನಾನು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳೋಣ.
ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಸೇರಿಸ್ಕೊಳ್ಳೋಣ. ರಸಮ್ಗೆ ಈ ಥರ tomato ಸಾಂಬಾರಿಗೆಲ್ಲ ಸ್ವಲ್ಪ ತುಪ್ಪ ಸೇರಿಸ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಆಗಲಿ. ಈಗ ಆಯಿಲ್ ಬಿಸಿ ಆಗ್ತಿದೆ. ಸ್ವಲ್ಪ ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಣಮೆಣಸಿನ್ಕಾಯಿ ಒಂದೆರಡು, ಹಾಗೆ ಸ್ವಲ್ಪ ಕರಿಬೇವು. ಚೆನ್ನಾಗಿ ತುಪ್ಪದಲ್ಲಿ ಒಗ್ಗರಣೆ ಹಾಕೋದ್ರಿಂದ ತುಂಬ ಒಳ್ಳೆ ಪರಿಮಳ ಬರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ಸಾಂಬಾರುಗಳಿಗೆಲ್ಲ. ಖಂಡಿತವಾಗ್ಲೂ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಆಗಿದೆ. ಈಗ ಬೇಕಂದರೂ ನೀವು ಹಿಂಗು ಕೂಡ ಸೇರಿಸ್ಕೋಬೋದು. ಈಗ tomato sambar ಚೆನ್ನಾಗಿ ಕುದೀತಾ ಇದೆ ಸಾರು. ಇವಾಗ ನಾವು ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಇಷ್ಟೇ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಇನ್ನೊಂದು ಐಟಮ್ ಹಾಕಬೇಕು. ಈಗ ಲಾಸ್ಟಾಗಿ ನಾವು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸೇರಿಸ್ಕೊಳ್ಳೋಣ. ರಸಂ ರೆಡಿ ಆಯಿತು. ಸೊ ಈಗ ರೈಸ್ ಕೂಡ ರೆಡಿಯಾಗಿದೆ. ಒಂದು ಹಪ್ಪಳ ಒಂದು ಮಾಡ್ಕೊಳ್ಳೋಣ. ಸೊ ಅದು ಕೂಡ ಆದರೆ ಸರ್ವ್ ಮಾಡ್ಕೊಳ್ಳೋಣ. ಹಾಗೆ ಚೆನ್ನಾಗಿ ಎಣ್ಣೆ ಕಾದಿದೆ, ಸ್ವಲ್ಪ ಹಪ್ಪಳಗಳು ಕೂಡ ಹಾಕ್ಕೊಂಬಿಡೋಣ ಬೇಗ ಬೇಗ. ಎಲ್ಲ ರೆಡಿಯಾಗಿದೆ. ಸೊ ಹಪ್ಪಳ ಕೂಡ ಹಾಕ್ಕೊಂಡು ಮಧ್ಯಾಹ್ನದ ಊಟ ಮಾಡಿಬಿಡೋಣ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ನಿಮ್ಮ ಮನೆಯಲ್ಲಿ ಕೂಡ ಒಮ್ಮೆ ಮಾಡ್ಕೊಂಡು ನೋಡಿ. ಸೊ ಹಪ್ಪಳ ಮಾಡಿದ್ದು ಕೂಡ ಆಯಿತು. ಈಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಸ್ಟವ್ನ ಆಫ್ ಮಾಡ್ಕೊಂಡಾಯಿತು. ಹಾಗೆ ಫ್ರೆಂಡ್ಸ್, ನಿಮಗೆ ಮನೆಗಳಲ್ಲಿ ಹಪ್ಪಳಗಳು, ಸಂಡಿಗೆ ಇವೆಲ್ಲ ಮಾಡಿಟ್ಕೊಂಡಾಗ ನಿಮಗೆ ಅಂದರೆ ಹೀಗೆ ಓಪನಲ್ಲಿ ಇಟ್ಟರೆ ಒಂದಿನ ಡೈಲಿ ಮಾಡ್ಕೋಬೇಕಾಗತ್ತೆ. ಅಂದರೆ ಊಟದ ಟೈಮಿಗೆ ನಾವು ಡೈಲಿ ಮಾಡ್ಕೊಂಡು ತಿನ್ನಬೇಕಾಗತ್ತೆ. ಸೊ ನಾವು ಒಂದು ವಾರಕ್ಕೊಮ್ಮೆ ಮಾಡಿಕೊಂಡು ಕೂಡ ಅದು ಮೆತ್ತಗಾಗದೇ ಇರೋ ಥರ ಏನು ಮಾಡಬೇಕು ಅಂದರೆ ಈ ಟಿಪ್ಸ್ನ ಫಾಲೋ ಮಾಡಿ. ನಾವು ಒಂದು ವಾರಕ್ಕಾಗುವಷ್ಟು ಹಪ್ಪಳ, ಸಂಡಿಗೆ ಏನೇ ಇರಲಿ ಈ ಥರ ಒಂದು ಬಾಕ್ಸ್ಗೆ ಹಾಕ್ಕೊಳ್ಳಿ. ಈ ಥರ ಪ್ಲಾಸ್ಟಿಕ್ ಬಾಕ್ಸ್ ಆಗಲಿ ಇಲ್ಲ ಸ್ಟೀಲ್ ಬಾಕ್ಸ್ ಆಗಲಿ ಯಾವುದಕ್ಕೆ ಆಗಲಿ ನೀವು ಹಾಕ್ಕೊಂಡು ನೀಟಾಗಿ ಗಾಳಿ ಹೋಗದೆ ಇರೋ ಥರ ಟೈಟಾಗಿ ಕ್ಲೋಸ್ ಮಾಡಿ ಇಟ್ಕೊಂಬಿಡಿ. ಇಲ್ಲ ನಮ್ಗೆ ಬಾಕ್ಸಲ್ಲಿ ಆಗಿಲ್ಲ ಅಂದರೆ ನೀವು ಒಂದು ಕವರ್ ತಗೊಳ್ಳಿ, ಕವರಲ್ಲಿ ನೀಟಾಗಿ ಹಾಕ್ಬಿಟ್ಟು ಗಂಟಾಕಿ ಇಟ್ಬಿಡಿ. ನಿಮ್ಗೆ ಬೇಕಾದಾಗ ತೆಕ್ಕೊಳ್ಳಿ, ಆಮೇಲೆ ಮತ್ತೆ ನೀಟಾಗಿ ಗಂಟಾಗಿ ಇಟ್ಕೋಬೇಕಾಗುತ್ತೆ. ಸೊ ಆ ಥರ ಇಟ್ಕೊಳ್ಳೋದ್ರಿಂದ ನಿಮಗೆ ಒಂದು ವಾರಕ್ಕೊಂದು ಟೈಮ್ ನಾವು ಈ ಥರ ಹಪ್ಪಳ ಸಂಡಿಗೆ ಮಾಡಿಟ್ಕೋಬೋದು. ಇಲ್ಲಾಂದರೆ ಪ್ರತಿ ಸರಿನೂ ಎಣ್ಣೆ ಬಿಸಿ ಮಾಡಬೇಕು, ಸ್ಟೌವ್ ಗ್ಯಾಸ್ ವೇಸ್ಟು. ಪ್ರತಿ ಸರಿನೂ ನಾವು ಹಾಕಿ ಹಾಕಿ ತೆಗಿಬೇಕು ಅಂದರೆ ಶ್ರಮನೂ ವೇಸ್ಟು. ಸೊ ನಾವು ಒಂದೇ ಟೈಮಲ್ಲಿ ಸ್ಟೌವ್ ಆನ್ ಮಾಡಿಕೊಂಡು ಎಣ್ಣೆ ಬಿಸಿ ಇದ್ದಾಗಲೇ ಸೊ ಆ ಥರ ಮಾಡಿಟ್ಕೊಳ್ಳೋದ್ರಿಂದ ನಮಗೆ ಟೈಮು ಸೇವ್ ಆಗುತ್ತೆ, ಹಾಗೆ ನಮಗೆ ಗ್ಯಾಸು ಸ್ವಲ್ಪ ಸೇವ್ ಆಗುತ್ತೆ, ಹಾಗೆ ಆಯಿಲ್ ಕೂಡ ಬಿಸಿ ಇರೋದ್ರಿಂದ ಬಿಸಿಯಲ್ಲೇ ನಾವು ಹಾಕ್ಕೋಬೋದು. ಪದೇ ಪದೇ ಮತ್ತೆ ಬಿಸಿ ಮಾಡಿ ಹಾಕ್ಕೊಳ್ಳೋದು ಬೇಡ. ಸೊ ಮತ್ತೆ ಕರ್ದಿರೋ ಎಣ್ಣೆ ತೆಗೆದು ಮತ್ತೆ ಇಟ್ಕೊಂಡು ಮತ್ತೆ ಬಿಸಿ ಮಾಡ್ಕೊಳ್ಳೋದು ಚೆನ್ನಾಗಿರಲ್ಲ. ಸೊ ನೀವು ಒಂದೇ ಸರಿ ಕ ಎಲ್ಲ ಇದು ಮಾಡಿಕೊಂಡು ನೀವು ಸ್ಟೋರ್ ಮಾಡ್ಕೋಬೋದು. ಈ ಟಿಪ್ಸ್ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ. ಓಕೆ, ನೋಡಿ ಸಾಂಬಾರು ತುಂಬ ಚೆನ್ನಾಗಿ ರೆಡಿಯಾಗಿದೆ. tomato sambar ನೋಡೋಕ್ಕೆ ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ, ತಿನ್ನಬೇಕು ಅನಿಸುತ್ತೆ. ಯಾರಿಗಾಗಲಿ ಈ ಥರ ಸಾಂಬಾರು ಮಾಡಿಕೊಟ್ಬಿಟ್ರೆ ಮಧ್ಯಾಹ್ನ ಟೈಮು ತುಂಬ ಚೆನ್ನಾಗಿರುತ್ತೆ, ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಒಂದು ಪ್ಲೇಟ್ ತಿನ್ನೋ ಜಾಗದಲ್ಲಿ ಎರಡು ಪ್ಲೇಟ್ ತಿನ್ಬೋದು, ಅಷ್ಟು ಚೆನ್ನಾಗಿದೆ. ಈಗ ಪ್ಲೇಟ್ಗೆ ನಾನಿಲ್ಲಿ ಹಪ್ಪಳ ಹಾಗೆ ಹುಣಸೆಕಾಯಿ ತೊಕ್ಕು ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಸಾಂಬಾರು ಕೂಡ ನಾನು tomato ಸಾರು ಎಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿ ನೀವು ಒಮ್ಮೆ ಮಾಡ್ಕೊಳ್ಳಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching.